Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನೀವು ನೋಡ್ತಾ ಇದ್ರೆ ನಿಫ್ಟಿ ನಮ್ಮ ಈ ಮಿಡಲ್ ಲೆವೆಲ್ ಒಳಗಡೆ ಓಪನ್ ಆಗಿ, ಅಂದ್ರೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಕೆಳಗಡೆ ಹೋಗಿದೆ, ಓಕೆನಾ. ಈ ಲೆವೆಲ್ ಬ್ರೇಕ್ಔಟ್ ಕೂಡ ಮಾಡಿದೆ. ಹಾಗೆ ನಮ್ಮ ವೇವ್ ಕೌಂಟ್ ಪ್ರಕಾರ ಇವತ್ತು ಮಾರ್ಕೆಟ್ ಕೆಳಗಡೆ ಹೋಗಬೇಕು, ಇಲ್ಲ ಅಂದ್ರೆ ಒಂದು ಸೈಡ್ ವೇಸ್ ಹೋಗಬೇಕು ಅಂತ ಹೇಳ್ತಾ ಇದೆ. ಹಾಗೆ ನಾವು SR level ಇಟ್ಕೊಂಡು ಇವತ್ತು ನಾವು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ನಮಗೆ ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಆಲ್ರೆಡಿ ಬ್ರೇಕ್ಔಟ್ ಆಗಿದೆ ನೋಡಿ. ಬ್ರೇಕ್ಔಟ್ ಆಗಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಅಪ್ ಟು ಇಲ್ಲಿವರೆಗೂ ಬಂದು ನಮ್ಮ ಈ ಲೆವೆಲ್ ನ ಒಂದ್ಸರಿ ಟೆಸ್ಟ್ ಮಾಡಿ ಕೆಳಗಡೆ ಹೋಗುವಂತ ಒಂದು ಸೈನ್ ತಗೊಂಡ್ರೆ ನಾವು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು. ನಾನೇನ್ ಮಾಡ್ತೀನಿ ಅಂದ್ರೆ ಇಲ್ಲೇನಾದ್ರೂ ಬಂತು ಅಂತ ಇಟ್ಕೊಳ್ಳಿ, ಇಲ್ಲಿ ಎಂಟ್ರಿ ಆದ್ರೆ 30 ಪಾಯಿಂಟ್ಸ್ ಮೇಲೆ ಸ್ಟಾಪ್ ಲಾಸ್ ಇಡ್ತೀನಿ. ಇಲ್ಲಿಂದ ಇಲ್ಲಿವರೆಗೂ ಒಂದು 60 ಪಾಯಿಂಟ್ಸ್ ನ ಫಸ್ಟ್ ಟಾರ್ಗೆಟ್ ಇಡ್ತೀನಿ, ಓಕೆನಾ. ನನ್ನ 60 ಪಾಯಿಂಟ್ ರೀಚ್ ಆದ್ಮೇಲೆ ಮತ್ತೆ ಕೆಳಗಡೆ ಹೋಗುವಂತ ಸೈನ್ ನನಗೆ ಪ್ರೆಸೆಂಟ್ ಕಾಣ್ತಿದೆ ಅಂತ ಅಂದ್ರೆ ಮಾತ್ರ ನನ್ನ ಟಾರ್ಗೆಟ್ ವರೆಗೂ ನಾನು ಹೋಲ್ಡ್ ಮಾಡ್ತೀನಿ, ಇಲ್ಲ ಅಂದ್ರೆ ಅಲ್ಲಿಗೆ ಎಕ್ಸಿಟ್ ಆಗ್ತೀನಿ. ಯಾಕೆಂದ್ರೆ ಇವತ್ತು ಫ್ರೈಡೆ, ಮಂಡೇ ಕೂಡ ಹಾಲಿಡೇ ಇದೆ. ಸೊ ಏನು FIಗಳು DIಗಳು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಲ್ಲ ಮಾರ್ಕೆಟ್ ಅಲ್ಲಿ, ಅಂದ್ರೆ ತುಂಬಾ ಏನು ಅಗ್ರೆಸಿವ್ ಆಗಿ ಬೈ ಅಥವಾ ಸೆಲ್ ಮಾಡಕ್ಕೆ ಹೋಗಲ್ಲ ಅಂತ ನಾನು ಅನ್ಕೊಂತೀನಿ. ಬಟ್ ಗೊತ್ತಿಲ್ಲ, ಸಡನ್ ಆಗಿ ಯಾವ ತರ ಮೂವ್ಮೆಂಟ್ ಬೇಕಾದ್ರೂ ಆಗ್ಬೋದು. ಸೊ ನೋಡಿ, ಇಲ್ಲಿಂದ ಇಲ್ಲಿಗೆ ಬಂದ್ಮೇಲೆ ನಾವು ಇಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬೇಕು. ಈ ಲೆವೆಲ್ ನಮ್ಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಗ್ರೀನ್ ಝೋನ್, ಓಕೆನಾ. ಇಲ್ಲೇನಾದ್ರೂ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗುವಂತ ಸೈನ್ ಕೊಡ್ತು ಅಂದ್ರೆ ಅಗೇನ್ ಮತ್ತೆ ನಾವು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಬೈ ಚಾನ್ಸ್ ಏನಾದ್ರೂ ಇಲ್ಲಿಂದನೇ ಒಂದು ಬ್ರೇಕ್ಔಟ್ ಕೊಟ್ಟು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಹೋಗುವಂತ ಸೈನ್ ಕೊಟ್ರೆ ನಮಗೆ ಅಪ್ ಟು 23,150 ವರೆಗೂ ಒಂದು ಹೋಗುವಂತ ಚಾನ್ಸಸ್ ಇವತ್ತು ಇರುತ್ತೆ ಡೌನ್ ಸೈಡ್, ಓಕೆನಾ. ಪಾಸಿಬಿಲಿಟೀಸ್ ಇದೆ. ಸೊ ಇದು ನಮ್ಮ ಡೌನ್ ಸೈಡ್ ಆಯ್ತು. ಹಾಗೆ ನಾವು ಅಪ್ ಸೈಡ್ ಅಲ್ಲಿ ನೋಡೋದಾದ್ರೆ ಇದೇ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೇನಾದ್ರೂ ಒಂದು ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಸೊ ನಾನು ಆಗ್ಲೇ ಹೇಳಿದಾಗೆ 30 ಪಾಯಿಂಟ್ 60 ಪಾಯಿಂಟ್ ನನ್ನ ಒಂದು ಫಸ್ಟ್ ಎಂಟ್ರಿ ಆದ್ಮೇಲೆ ಟಾರ್ಗೆಟ್ ಆಗಿರುತ್ತೆ, ಓಕೆನಾ. ಅದಾದ್ಮೇಲೆ ಸೆಂಟಿಮೆಂಟ್ ನೋಡಿ ನನ್ನ ಟಾರ್ಗೆಟ್ ವರೆಗೂ ನಾನು ಹೋಲ್ಡ್ ಮಾಡ್ತೀನಿ. ಅದೇ ತರ ಈ ಲೆವೆಲ್ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋದ್ರೆ ಅಗೈನ್ ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಬಟ್ ಅಪ್ ಸೈಡ್ ಅಂದ್ರೆ ಇಲ್ಲಿವರೆಗೂ ಬರುವಂತ ಚಾನ್ಸಸ್ ತೀರಾ ಕಡಿಮೆ, ಓಕೆ. ಸೊ ದಯವಿಟ್ಟು ಅದಕ್ಕೆ ನೋಡಿ ಟ್ರೇಡ್ ಮಾಡಬೇಕು ಕಾಲ್ ಸೈಡ್ ಹೋಗೋರು. ಸೊ ಇದು ನಿಫ್ಟಿಯಲ್ಲಿ ಆಯ್ತು. ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ನಮ್ಮ ವೇವ್ ಕೌಂಟ್ ಪ್ರಕಾರ ನಮಗೆ ಒಂದು ಕೆಳಗಡೆ ಹೋಗುವಂತ ಸೈನ್ ಇದೆ ಅಥವಾ ಒಂದು ಸೈಡ್ ವೇಸ್ ಹೋಗಬಹುದು. ಸೊ ನಾನು ವೇವ್ ಕೌಂಟ್ ನ ನಿಮಗೆ ಸಾಯಂಕಾಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ, ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ. ಈಗ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ನಮ್ಮ SR level ಇಟ್ಕೊಂಡು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ನಾನು ನಿಫ್ಟಿಯಲ್ಲಿ ಹೇಳಿದಾಗೇನೆ ಈ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಲ್ರೆಡಿ ಇದು ಬ್ರೇಕ್ಔಟ್ ಕೊಟ್ಟಿದೆ. ಸೊ ನಮಗೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ಬೇಕು ನಾವು. ಸೊ ಇಲ್ಲಿಂದ ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಹೋಗುವಂತ ಒಂದು ಸೈನ್ ಕಾಣ್ತು ಅಂದ್ರೆ ಅಪ್ ಟು ಈ ಲೆವೆಲ್ ವರ್ಗು ಒಂದು ಟಾರ್ಗೆಟ್ ಟ್ರೇಡ್ ಮಾಡಬಹುದು. ಸೊ ಇಲ್ಲಿಗೆ ಬಂದ್ಮೇಲೆ ನಾವು ಯಾವ ತರ ಇಲ್ಲಿ ರಿಯಾಕ್ಟ್ ಮಾಡುತ್ತೆ ನಮ್ಮ ಗ್ರೀನ್ ಝೋನ್ ಹತ್ರ ಅಂತ ನೋಡಬೇಕು. ಸೊ ಸೇಮ್ ನಾನು ನಿಫ್ಟಿಯಲ್ಲಿ ಹೇಳಿದಾಗೆ ಬೇರೆ ಏನೋ ಹೊಸದಾಗಿ ನಾನು ಹೇಳ್ತಾ ಇಲ್ಲ. ಸೊ ಮೇಲೆ ಹೋಗುವಂತ ಒಂದು ಸೈನ್ ಕೊಡ್ತು ಅಂದ್ರೆ ಅಪ್ ಟು ಈ ಲೆವೆಲ್ ವರ್ಗು ಒಂದು ಟಾರ್ಗೆಟ್ ಇಡ್ಬೋದು. ಬೈ ಚಾನ್ಸ್ ಏನಾದ್ರೂ ಈ ಗ್ರೀನ್ ಝೋನ್ ನ ಒಂದು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಬೇಕು. 49,200 ವರೆಗೂ ಒಂದು ಹೋಗುವಂತ ಚಾನ್ಸಸ್ ಇದೆ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ, ಓಕೆ. ಹಾಗೆ ನಾವು ಅಪ್ ಸೈಡ್ಗೆ ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ಇದೇ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಂದ ಸೀದಾ ಮೇಲೆ ಹೋಗಿ ಅಥವಾ ಇಲ್ಲಿಂದ ಮೇಲೆ ಹೋಗಿ ನಮ್ಗೆ ಇದನ್ನ ಒಂದು ಬ್ರೇಕ್ಔಟ್ ಮಾಡ್ತು ಅಂತ ಅಂದ್ರೆ ನಾವು ಅಗೇನ್ ಒಂದು ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಬೇಕು. ಮೇಲೆ ಹೋಗುವಂತ ಒಂದು ಚಾನ್ಸ್ ಕಾಣ್ತು ಅಂದ್ರೆ ಅಪ್ ಟು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಅದೇ ತರ ಇಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ಅಂತ ನೋಡಬೇಕು. ಸೊ ಮತ್ತೆ ಇದನ್ನು ಕೂಡ ಬ್ರೇಕ್ಔಟ್ ಮಾಡ್ತು ಅಂದ್ರೆ ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡಿ ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಬೈ ಚಾನ್ಸ್ ಇದನ್ನೇನಾದ್ರೂ ಮತ್ತೆ ಟಚ್ ಮಾಡಿ ಕೆಳಗಡೆ ಬರುವಂತ ಸೈನ್ ಕೊಡ್ತು ಅಂದ್ರೆ ಅಪ್ ಟು ಮತ್ತೆ ಅಗೇನ್ ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಡಬಹುದು. ಸೊ ಇವತ್ತು ನಾವು ಇಲ್ಲೂ ಕೂಡ ಒಂದು ಟ್ರೇಡ್ ನ ಪ್ಲಾನ್ ಮಾಡಬಹುದು. ಯಾಕೆಂದ್ರೆ ಇವತ್ತು ಥೀಟಾ ಡಿಕೆ ಏನ್ ಇರಲ್ಲ. ಸೊ ಫ್ರೈಡೆ ಆಗಿರೋದ್ರಿಂದ ನಮ್ಗೊಂದೊಳ್ಳೆ ಏನು ಮೂವ್ಮೆಂಟ್ ಸಿಗುವಂಥ ಚಾನ್ಸಸ್ ಇರುತ್ತೆ ಪ್ರೀಮಿಯಂ ಅಲ್ಲಿ ಕೂಡ. ಓಕೆ, ಆಪ್ಷನ್ ಅಲ್ಲಿ. ಹಾಗೆ ನಾನು ಡೈಲಿ ಹೇಳೋಹಾಗೇನೆ ಹುಷಾರಾಗಿನೇ ಟ್ರೇಡ್ ಮಾಡಿ, ಕಡಿಮೆ ಕ್ವಾಂಟಿಟಿ ತಗೊಳ್ಳಿ. ಯಾಕೆ ಅಂತಂದ್ರೆ ಮಾರ್ಕೆಟ್ ಇನ್ನೂ ಕೂಡ ಸೆಟಲ್ ಆಗಿರೋ ತರ ನನಗೆ ಕಾಣ್ತಾ ಇಲ್ಲ. ಓಕೆ, ಒಂದೊಂದು ಕ್ಯಾಂಡಲ್ ಕೂಡ ದೊಡ್ಡ ದೊಡ್ಡ ಮೂವ್ ಕೊಡ್ತಾ ಇದೆ. ಸೊ ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ, ನಮ್ಮ ಸ್ಟಾಪ್ ಲಾಸ್ ಈಸಿಯಾಗಿ ಟ್ರಿಗರ್ ಆಗುತ್ತೆ. ಸೊ ಇಂಥ ಒಂದು ಸಿಚುವೇಶನ್ ಅಲ್ಲಿ ನಾವು ಹೆಡ್ಜ್ ಮಾಡಿ ಟ್ರೇಡ್ ಮಾಡೋದೇ ತುಂಬಾ ಒಳ್ಳೇದು. ಓಕೆನಾ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಮ್ಮ Telegram Link ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.